ಯಾಕೆ ಬಡ್ಕೊಳ್ತೀಯ? ಸೀತಾ ಏನ್ ಮಾಡ್ತಾ ಇದ್ದಾಳೆ ಅಂತ ನಿನ್ನ ಕಣ್ಣಿಗೆ ಕಾಣಿಸೋದಿಲ್ವೇನು?
ಪಲ್ಲವಿ, ನಿನಗಿಂತ ಹಿರಿಯವಳಿಂದ ಈ ಸೇವೆಯೇ?
ನೀನು ಮಹಾಭಾರತದ ಕುಂತೆ, ಗಾಂಧಾರಿ ಇವರನ್ನ ನೆನಪಿಸ್ಕೊ. ಅವರಿಗೆ ದಾಸಿಯರಿದ್ದಾರೋ ಇಲ್ಲವೋ ಎಂಬುದನ್ನ.
ಅಂದರೆ ನನ್ನ ಹೆಂಡತಿ ನಿನ್ನ ದಾಸಿಯೇ?
ಯಾಕಾಗಬಾರ್ದು? ಹಿಂದೆ ನಾನು ಈ ಮನೆಗೆ ಬಂದಾಗ ನನ್ನ ತಂದೆ ನಿನಗೆ ಹೇಳಿದ ಮಾತೇನು?
ಏನೆಂದು?
ನೀನಾದ್ರೂ ಸಹ ನನ್ನ ಸೇವೆ ಮಾಡುತ್ತೇನೆಂದು.
ಚಿಕ್ಕಮ್ಮ, ಅಪ್ಪ ಅಮ್ಮನನ್ನು ನೀನು ಸೇವೆಗೆ ಇಟ್ಟುಕೊಂಡಿದ್ದು ನನಗೆ ಖುಷಿಯಾಯಿತು. ನಾನು ನಿನ್ನ ಪಕ್ಕದಲ್ಲಿ ಹಕ್ಕಿಯಾಗಿರ್ತೀನಿ.
ನೀನು ನನ್ನ ಜಾಣ ಮುತ್ತು ಕುಮಾರ, ನಿನಗೇನ್ ಬೇಕೋ ಕೇಳು, ನಾನ್ ಮಾಡ್ತೀನಿ.
ನೀನಿ ನೀನು ಈ ಮಾತು ನಿಜ ಹೇಳ್ತೀಯನಮ್ಮ?
ಸುಮ್ನೆ ನಿನಗೇನ್ ಬೇಕೋ ಕೇಳೋ.
ನಾನು ಇಂಥ ಅಂಥದ್ದೇನಿಲ್ಲಮ್ಮ. ನಾನು ದಿನಾಲು ಶಾಲೆಗೆ ಹೋಗುವಾಗ ಚಪ್ಪಲು ಭಾರವಾಗ್ತಿವೆ. ಇವುಗಳನ್ನು ಹೊತ್ತಿಕೊಂಡು ಹೋಗಲು ನಿಮ್ಮ ಅಪ್ಪನಿಗೆ ಹೇಳು.
ಏನೋ ಮುಟ್ಟಾಳ, ಸುತ್ತ 20 ಹಳ್ಳಿ ಒಡೆಯನಿಗೆ ಈ ಕೆಲಸ ಮಾಡಂತೀಯೋ?
ಮತ್ತೆ 70 ಹಳ್ಳಿಯ ದೇವರಿಗೆ ಪ್ರಿಯರಾದ ನನ್ನ ತಂದೆ ತಾಯಿಗೆ ನಿನ್ನ ಮಾತನಾಡಿಯುತ್ತಾ?
ಸೀತಾರಾಮ, ಮಿತಿ ಮೀರ್ತು ನಿಮ್ಮ ಕಂದನ ಮಾತುಗಳು. ಇವತ್ತು ಈ ಮನೆಯಲ್ಲಿ ಇವನಿರ್ಬೇಕು ಅಂತ, ಇಲ್ಲ ನಾನಿರ್ಬೇಕು ಅಂತ.
ದಯವಿಟ್ಟು ಹಠ ಹಿಡಿಯಬೇಡಮ್ಮ. ಮಗು ತಿಳಿಯದೆ ಒಂದು ತಪ್ಪು ಮಾತನಾಡಿದರೇನಾಯ್ತಮ್ಮ? ನಿನ್ನ ಸೇವೆಗೆ ನಾವಿದ್ದೇವೆ. ದಯವಿಟ್ಟು ಕಂದನಿಗೆ ಆ ಮಾತನಾಡಬೇಡಮ್ಮ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆ. ನೀನು ಈ ಮನೆಯ ಕಿರಿಯ ಸೊಸೆಯಮ್ಮ, ನೀನು ಕಿರಿಯ ಸೊಸೆ.
ಅಪ್ಪ. ಅಪ್ಪ, ಇವಳು ಈ ಮನೆಯ ಕಿರಿಯ ಸೊಸೆ ಅಲ್ಲ, ಇವಳು ಈ ಮನೆಯನ್ನೇ ನುಂಗಲು ಬಂದ ಹಿರಿಯ ರಾಕ್ಷಸಿ.
ಓ ಜೋ ಜೋ, ನೀವದೇನ್ ಮಾಡ್ತೀರೋ ಅಂತ ನಾನು.
ತಂದೆ ಅಖಂಡೇಶ್ವರ, ನಿನ್ನ ದಿವ್ಯ ಜ್ಞಾನ ಜ್ಯೋತಿಯಿಂದ ಎಲ್ಲರ ಹೃದಯ ಕಮಲದಲ್ಲಿ ಬೆಳಗುವ ನೀನು ಇಂದು ನನ್ನಲ್ಲಿ ಕತ್ತಲೆ ಯಾವರಿಸಿ ಬೆತ್ತಲೆ ಸಂಸಾರದ ಕತ್ತೆಯಾಗಿಸಿದೆಯಾ ನನ್ನ ಸಂಸಾರವನ್ನು. ತುಂಬಿದ ಮನೆ ತುಳುಕಬೇಕು, ಮಾತಿನ ಅಳುಕ ಬಂದರೂ ಕಳುವಿನ ಅನ್ನವಿದ್ದರು ಪುಣ್ಯ ಶ್ರೀರಾಮನ ಮನೆಯೆಂದು ಹೆಸರು ತರಬೇಕೆಂದರೆ ಸೊಸೆಯಿಂದ ಬಿರುಸಿನ ಕಾಳಗದ ಮಳೆ ಸುರಿದು ಹಳಸಿದ ಅಂಬಲಿಗೂ ವಿಳಂಬವಾಗುತ್ತಿದೆಯಲ್ಲ ನನ್ನ ಬಾಳು.
ಲೋಕದಲ್ಲಿ ತಾಕಲಾಟ ತಾಳಾರ್ದೆ ಭೂಕಂಪವೇ ಬೆರೆದು ತನ್ನೊಡಲಲ್ಲಿ ಸೇರಿಸಿಕೊಳ್ಳುತ್ತಿರುವ ಈ ಭೂತಾಯಿ, ತಾಯಿ, ನಮ್ಮನ್ನು ನಿನ್ನಲ್ಲಿಗೆ ಕರೆಸಿಕೊಂಡು ಬಿಡಮ್ಮ. ಈ ಕಂದನನ್ನ ಕಟ್ಟಿಕೊಂಡು ನಾನು ಹೇಗಮ್ಮ ಬದುಕಲಿ?
ಅಮ್ಮ, ಅಮ್ಮ.
ಓ ದೀನ ದಯಾಳು ಗುರುವೇ, ಬಡವರ ಬಾಳಲ್ಲಿ ಹಸನ್ಮುಖಿಯಾಗಿ ನೀ ತೋರದಿದ್ದರೆ ಹಸಿರು ತೋರಣಗಳಿಂದ ತೂಗುವ ಈ ಮನೆಯನ್ನು ನಿನ್ನ ಉರಿಗಣ್ಣಿನಿಂದ ಸುಟ್ಟು ಬಿಡು ತಂದೆ, ಸುಟ್ಟು ಬಿಡು.
ಅಮ್ಮ, ನೀನೇಕೆ ಹತ್ತು? ನಿಮ್ಮ ಪ್ರಾರಬ್ಧ ಕರ್ಮವೇ ನಮಗೆ ಈ ರೀತಿ ಅಂದಾಗ ನನ್ನಿಂದೇನು ನಿನ್ನಿಂದೇನು? ಹೆಣ್ಣೆಂದರೆ ಜಗದ ಕಣ್ಣು, ಹೆಣ್ಣಿಂದಲೇ ತೂಗುತ್ತಿದ್ದ ಜಗದ ತೊಟ್ಟಿಲು ನಿನ್ನತ್ತ ಬೀರುವುದು ಭೂಮಿ. ಬಾರಮ್ಮ, ಹಸಿವಾಗಿದೆ.
ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಕಂದ. ಹೆತ್ತ ಮಗನಿಗೆ ಕೈಯಾರೆ ಕೈ ತುತ್ತು ಉಣಿಸಬೇಕು ಅಂದ್ರೆ ಈ ಮನೆಯಲ್ಲಿ ನಿನ್ನ ಚಿಕ್ಕಮ್ಮನ ಸೊತ್ತಾಗಿ ಬಿದ್ದಿರುವೆ ಅಪ್ಪ. ಹೆತ್ತ ಕರುಳಿನ ಕುಡಿಗೆ ನಾನು ಹೇಗೆ ಉಣಬಡಿಸ್ಲಿ? ನಾನು ಹೇಗಪ್ಪ ಉಣಬಡಿಸ್ಲಿ ನಿನಗೆ?
ಏನಮ್ಮ, ಊಟಕ್ಕೂ ಹಂಗನಿಯ ಮಾತೆ ಯಾಕೆ?
ಇದೆಲ್ಲ ನಿನಗೆ ತಿಳಿಯುವುದಿಲ್ಲ ಕಂದ. ಇದನ್ನೆಲ್ಲ ನೀನು ಕೇಳಬಾರ್ದಪ್ಪ, ಕೇಳಬಾರ್ದು.
ಏಕಪ್ಪ ನೀವು ಅಳುತ್ತಿರುವಿರಿ?
ಯಾಕೂ ಇಲ್ಲ ಮಗು, ಈ ನಿನ್ನ ಬುದ್ಧಿ ಮಟ್ಟ ನೋಡಿ ನನಗೆ ಸಂತೋಷದ ಕಣ್ಣೀರು ಬರುತ್ತಿವೆ ಕಂದ, ಸಂತೋಷದ ಕಣ್ಣೀರು ಬರುತ್ತಿವೆ ಅಪ್ಪ.
ಈ ಕಣ್ಣೀರಿನೊಂದಿಗೆ ನೀವು ನಗುತ್ತಿರಬೇಕಪ್ಪ, ಹೀಗೆ ಅಳುಮುಖವಿರಬಾರದು. ವಿಧಿಗೆ ನಾವು ಎದುರಾಗಿ ನಿಂತಾಗಲೇ ಸುಖದ ಸೋಬಾನ ಏರುವುದು ಅಂದಾಗ ಬ್ರಹ್ಮಾಂಡದ ನಾಯಕರಾದ ನೀವೇ ಹೀಗೆ ಮಾಡಿದರೆ ಲೋಕದ ಗತಿ ಹೇಗೆ? ಬನ್ನಿ ಅಪ್ಪ.
ಕಂದ,
ಯಾಕೆ ಚಿಕ್ಕಪ್ಪನಿಲ್ಲಂತ ನೀವು ರೋಧಿಸುತ್ತಿದ್ದೀರಾ? ಅವನೆಲ್ಲ ನಾಳೆ ಬರುತ್ತಾನೆ, ಬನ್ನಿ.
ಕಂದ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಯರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಯರು. ಬೇಕೆನಿಸಿ ಬಂಧು ಬಳಗವ ನೀಡಿ ಬಿಡುವನು. ಬೇಕೆನಿಸಿ ಬಂಧು ಬಳಗವ ನೀಡಿ ಬಿಡುವನು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಕಾಣೆ ಏ ಬಬನೆ, ಯಾಕೋ ಕಾಣೆ ಏ ಬಬನೆ.
ಓ ಎನ್ನ ಮುದ್ದು ಕೋಗಿಲೆಗಳಿಗೆ, ಮಲಪ್ರಭೆ ನದಿ ತೀರದಲ್ಲಿ ಶಿವಯೋಗಿ ಸಾರ್ವಭೌಮನ ಸಾನ್ನಿಧ್ಯದಲ್ಲಿ ವಾಸವಾಗಿರುವ ನೀವೆಂಥ ಭಾಗ್ಯಶಾಲಿಗಳು. ನಿಮ್ಮನ್ನೆಲ್ಲ ನೋಡಿ ನನಗೂ ಈಗ ಹಾಡುವ ಆಸೆ ಆಯಿತು. ಹಮ್ ಪ್ಯಾರ್ ಕರ್ನೆ ವಾಲೆ ದುನಿಯಾ ಸೇ ನ ಡರ್ನೆ ವಾಲೆ, ಹಮ್ ಪ್ಯಾರ್ ಕರ್ನೆ ವಾಲೆ ದುನಿಯಾ ಸೇ ನ ಡರ್ನೆ ವಾಲೆ, ದುನಿಯಾ ಸೇ ನ ಡರ್ನೆ ವಾಲೆ, ಪ್ಯಾರ್ करने वालों को झुका लेंगे, प्यार लेने वाले मर जाएंगे, प्यार करने वालों को झुका लेंगे, प्यार लेने वाले मर जाएंगे.
ಇದ್ಯಾವ ಕೋಗಿಲೆ ವಸಂತ ಮಾಸವಿಲ್ಲದೆ ಕೂಗಿ ಹಾಡುತ್ತಿದೆಯಲ್ಲ? ಇದೆಲ್ಲ ಹಾನುಗಲ್ಲ ಗುರುಕುಮಾರ ಛಾಯೆಯೋ ಅಥವಾ ನನ್ನನ್ನು ಮೋಜು ಮಾಡಲು ಬಂದ ಮಾಯೆಯೋ? ಓಹೋ, ಇದು ನಾ ಬಯಸಿದ ಕೋಗಿಲೆ. ಹಾ ಪಲ್ಲವಿ.
ಯಾರವರು?
ನಾನು ಯಾರಂತ ತಮಗೆ ಚೆನ್ನಾಗಿ ಗೊತ್ತಿದೆ.
ಓಹೋ, ತ್ಯಾಗರಾಜ್, ನಮ್ಮ ತಂದೆಯ ಆಪ್ತ ಸ್ನೇಹಿತರು. ಬನ್ನಿ ಬನ್ನಿ ವಕೀಲ್ರೆ, ನಾನು ನಿಮಗಾಗಿಯೇ ದಾರಿ ಕಾಯ್ತಾ ಇದ್ದೆ.
ಪಲ್ಲವಿ, ನಿಜವಾಗ್ಲೂ ಹೇಳ್ತಾ ಇದೆಯೇ ಈ ಮಾತನ್ನು?
ಯಾಕೆ, ನಾನು ನೋಡೋದು ತಪ್ಪಾಯ್ತಾ? ಪ್ಲೀಸ್ ತ್ಯಾಗರಾಜ್, ಹಿಂದಿನದೆಲ್ಲ ಮರೆತು ಬಿಡಿ. ನಾನೆಂದಿಗೂ.
ಅಂದರೆ ಆ ಪರಶುರಾಮ?
ಥು, ಅವನೊಬ್ಬ ಗೂಂಡ ಗಂಡನೆಂದು ಹೇಳಿಕೊಳ್ಳದೆ ಸುಮ್ಮನೆ ರಂಡಿಯಾಗಿ ಕಾಲ ಕಳೆಯುವುದು ಚೆನ್ನಾಗಿದೆ. ಅದಕ್ಕಾಗಿ ನಾನಿವತ್ತು ನಿಮ್ಮ ದಾರಿ ಕಾಯ್ತಾ ಇದ್ದೀನಿ. ಅಂದೇ ನಿಮ್ಮ ಮಾತಿಗೆ ಮನಸೋತಿದ್ರೆ ನನಗಿವತ್ತು ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. Please, I love you.
ಅಂದರೆ ನೀನೀಗ ಕಾಮಕ್ಕೆ ಮತ್ತೇರಿದ ಹೆಣ್ಣಂತೆ ಕಾಣುತ್ತಿರುವೆ. ಬಾ ಪಲ್ಲವಿ, ಈ ಕೃಷ್ಣ ತೀರದಿ ಮೋಹಕವಾಗಿರುವ ನಿನ್ನ ರೂಪವನ್ನು ಹೀರಿ ಹಗುರಾಗಿಸುವೆ. ಬಾ, ನನ್ನ ಕಾಮದ ಮತ್ತಿಳಿಸ.
ಹಾ ಹಾ, ನಮ್ಮ ಕಾಮ ಪ್ರಯೋಗ ಈಗಲ್ಲ.
ಯಾಕೆ?
ನಾನು ಈ ಶಿವರಾತ್ರಿಗೆ ಶಿವಯೋಗಿಯಾಗಿ ವೃತ ಹಿಡಿದಿದ್ದೀನಿ. 5 ವರ್ಷಗಳವರೆಗೆ ಮಿಲನವಿಲ್ಲ. ಒಪ್ಪಿಗೆ?
ಒಪ್ಪಿದೆ ಪಲ್ಲವಿ. ಇಂದಿನಿಂದ ನೀನೇ ನನ್ನವಳಾಗಿರುವಾಗ ಆ ಮಾತೇಕೆ? ನನ್ನ ಕಾಮದ ಮತ್ತಿಳಿಯುವಂತೆ ಬೇಗನೆ ಹಾಡೊಂದು ಪ್ರೇಮಗೀತೆಯನ್ನು.
ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು. ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ. ಗಾಳಿಗಿಂತ ಮನಸ್ಸಿನ ವೇಗಗಿಂತ ನನ್ನ ಉಸಿರಲ್ಲಿ ನೀನು ಸೇರಿ ಹೋದೆ. ಈ ಗಾಳಿಯಲ್ಲಿ ಏನೋ ಇದೆ, ಏನೋ ಮೋಡಿ ಮಾಡಿದೆ, ಓ, ಮನಸ್ಸೇ ಮಾಯವಾಗಿದೆ. ಜೀವನವೆಲ್ಲ ಹೀಗೆ ಜೋಡಿಯಾಗು, ನನ್ನ ನರನಾಡಿಯಾಗು, ಬಡನಾಡಿಯಾಗು. ನಿನ್ನ ಕೋಮಲ ಸ್ಪರ್ಶದಲ್ಲಿ ಏನೋ ಇದೆ, ಏನೋ ಇದೆ. ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು.
ಲಾ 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 ಹೇ.
ಹಾ ಪಲ್ಲವಿ, ಆ ಶಿವನ ವ್ರತ ನಿನಗೆ ಯಾಕೆ?
ಜೈಲಿಗೆ ಹೋದ ಗಂಡ ತಿರುಗಿ ಬರಬಾರ್ದು ಅಂತ.
ಪಲ್ಲವಿ,
ಯಾಕೆ ಆಶ್ಚರ್ಯ ಪಡ್ತಾ ಇದ್ದೀರಾ? ಹಾ ರಾಜ, ಅವನು ನನ್ನ ಗಂಡನಲ್ಲ, ನರಸತ್ತ ಷಂಡ. ನಮಗಾಗಿ ನನ್ನಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ.
ಅದೇನಂತ ಬೇಗ ಹೇಳು, ಅದನ್ನ ನಾನು ನಡೆಸಿಕೊಡ್ತೀನಿ.
ನನ್ನ ತಂದೆಯನ್ನ ಕೊಲೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ.
ಯಾಕೆ ಪಲ್ಲವಿ, ಯಾಕೆ?
ಅದೆಲ್ಲ ಆಸ್ತಿಯನ್ನ ಎತ್ತಿ ಹಾಕಿ ನಾವಿಬ್ರು ಹಾಯಾಗಿರೋಕೆ.
<laughs> ಹೊಚ್ಚೆ, ನಿನ್ನ ತಂದೆಯ ಶಿವರಾಜನನ್ನು ಕೊಲೆ ಮಾಡಿದ್ದಾನೆ ಅದೇ ಆಸ್ತಿಗಾಗಿ.
ಏನ್ ಹೇಳ್ತಾ ಇದ್ದೀರಾ ತ್ಯಾಗರಾಜ್? ಅಂದ್ರೆ ಆ ಕೊಲೆ ಪರಶುರಾಮ ಮಾಡಿಲ್ವೇ?
ಖಂಡಿತ ಇಲ್ಲ.
ಮತ್ತೆ ಅವನೇಕೆ ಜೈಲಿಗೆ ಹೋದ?
ಅದು ನಿನ್ನ ಕೈ ಸರಿ ಹಿಡಿಯುವ ಸಲುವಾಗಿ. ಅದೆಲ್ಲ ನಾನು ಮಾಡಿದ ಪ್ಲಾನ್ ಅದು.
ಅಂತೂ ನಿಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಬಿಡಿ. ಮುಂದೆ?
ಮುಂದೇನಿದೆ, ಲಾಕಪ್ನಲ್ಲಿ ಅವನನ್ನು ಮುಗಿಸಿಬಿಡಿ ಅಂತ ನಿಮ್ಮ ತಂದೆಯಿಂದ 1 ಲಕ್ಷ ರೂಪಾಯಿ ಹಣ ಕೊಡಿಸಿದ್ದೇನೆ.
ಎಂತಹ ಚಾಣಕ್ಯ ತಲೆ ನಿಮ್ದು. ಈ ನಿಮ್ಮ ತಲೆಗೆ ಏನು ಉತ್ತರ ಕೊಡಬೇಕು ಎನ್ನೋದೇ ನನಗೆ ತಿಳಿಯದಂತಾಗಿದೆ. ಇರಲಿ ಇರಲಿ, ಮುಂದೆ ನಾನೇ ಹೇಳ್ತೀನಿ.
ಏನದು ಪಲ್ಲವಿ? ಏನದು ಪಲ್ಲವಿ?
ಏನಿಲ್ಲ, ಈಗ ಪ್ರಯಾಣ.
ನಮ್ಮ ಈ ರಂಗನಾಟಕದ ಕವಿರಾಜ ಕವಿರತ್ನ ಶ್ರೀ DR ಪೂಜಾರಿಯವರ ವಿದ್ಯಾಲಯ ನೋಡಿಕೊಂಡು ಮನೆಗೆ ಹೋಗೋಣ.
ಅಂದ್ರೆ ಆ ಪೂಜಾರ ಕವಿಗಳು ಇಲ್ಲಿಯೇ ಓದಿದ್ದಾರೆಯೇ?
ಹೌದು ಪಲ್ಲವಿ, ಅವರು ಇಲ್ಲಿಯೇ ಓದಿ ನಮ್ಮಂತ ಪ್ರೇಮ ಜೀವಿಗಳ ಕವನ ಚರಿತ್ರೆ ಬರೆಯಲು ಕವಿಗಳಾಗಿ ಲೇಖಕರಾಗಿ ಈ ಕುಮಾರೇಶ್ವರ ಶಾಲೆಯ ಹೆಸರು ತಂದರು.
ಅಂದ್ರೆ ಅವರಂತೆ ನಿಮಗೂ ಕವಿಗಳಾಗುವ ಆಸೆನಾ?
ಇಲ್ಲ ಪಲ್ಲವಿ, ನನ್ನ ಅಭಿನಯಕ್ಕೆ ಅವರ ಕೃಪೆ ಇದ್ದರೆ ಸಾಕು. ಈ ಅಭಿನಯದ ಉಭಯಗಾನದಲ್ಲಿ ಹಾಡುವೆಯಾ ಇನ್ನೊಂದು ಪ್ರೇಮಗೀತೆಯನ್ನು?
ಹೌದಾ?
ಆಕಾಶಕ್ಕೆ ಮೋಡ ಸಂಗಾತಿ, ಆಲತೆಗೆ ಹೂವೇ ಸಂಗಾತಿ, ಓನಲ್ಲೇ ನೀ ನನಗೆ ನೀ ಉಲ್ಲಾಸದಿಂದ ಆನಂದದಿಂದ ಸಂಗೀತದಿಂದ ಸಂತೋಷದಿಂದ ನೆಮ್ಮದಿಯಾಗಿರುವೆ. ಓ
ಆಗಸಕ್ಕೆ ಮೋಡ ಸಂಗಾತಿ, ಆಲತಿಗೆ ಹೂವೇ ಸಂಗಾತಿ, ಓಡಲ್ಲ ನನಗೆ ಉಲ್ಲಾಸದಿಂದ ಆನಂದ ತಂದ, ಸಂಗೀತದಿಂದ ಸಂತೋಷ ತಂದ ಸಂಗಾತಿಯಾಗಿರುವೆ. ಓ
ನಯನಗಳು ಒಂದಾಗಿರೆ, ಮನಸ್ಸುಗಳು ಒಂದಾಗಿರೆ. ನಯನಗಳು ಒಂದಾಗಿರೆ, ಮನಸ್ಸುಗಳು ಒಂದಾಗಿರೆ. ನೀರಾಡೋ ಮಾತೆಲ್ಲ ಕಾಣೆ, ನಿನ್ನಿಂದ ನಾ ಕಂಡೆ ಆ ಸ್ವರ್ಗ. ಎಲ್ಲೆಲ್ಲೂ ಒಂದಾಗಿ ಬಾಳುವ ಆಸೆ ತಂದೆಯಲ್ಲೇ. ಓ.
ಆಗಸಕ್ಕೆ ಮೋಡ ಸಂಗಾತಿ, ಆಲತಿಗೆ ಹೂವೇ ಸಂಗಾತಿ, ಓಡಲ್ಲ ನನಗೆ ಉಲ್ಲಾಸದಿಂದ ಆನಂದ ತಂದ, ಸಂಗೀತದಿಂದ ಸಂತೋಷ ತಂದ ಸಂಗಾತಿಯಾಗಿರುವೆ. ಓ.